ತಲತಲಾಂತರದಿಂದ ನಡೆದುಕೊಂಡು ಬರ್ತಿದ್ದ ಗದುಗಿನ ಪ್ರತಿಷ್ಠಿತ ಶಿವಾನಂದ ಮಠದ ರಥೋತ್ಸವ ಈ ವರ್ಷ ನಡೆಯಲಿಲ್ಲ. ಇಂದು ಗದಗ ನಗರದ ಪ್ರತಿಷ್ಠಿತ ಮಠ ಅಂತಲೇ ಹೆಸರುವಾಸಿಯಾದ ಶಿವಾನಂದ ಮಠದ ರಥೋತ್ಸವ ಈ ಬಾರಿ ಹಿರಿಯ ಸ್ವಾಮೀಜಿ ಹಾಗೂ ಕಿರಿಯ ಸ್ವಾಮೀಜಿಗಳ ಪ್ರತಿಷ್ಠೆಗೆ ಅಡ್ಡ ಪಲ್ಲಕ್ಕಿ ಉತ್ಸವ ಹಾಗೂ ರಥೋತ್ಸವ ನಡೆಯಲಿಲ್ಲ. ಅದರೊಂದಿಗೆ ಶಿವರಾತ್ರಿಯಂದು ಜಾಗರಣೆ ಕೂಡ ನಡೆಯಲಿಲ್ಲ ಎಂದು ಮಠದ ರಥೋತ್ಸವಕ್ಕೆ ಬಂದ ಭಕ್ತರು ತಮ್ಮ ಬೇಸರವನ್ನ ತೋಡಿಕೊಂಡರು. ತಲತಲಾಂತರದಿಂದ ನಡೆದುಕೊಂಡು ಬರ್ತಿದ್ದ ಜಾತ್ರೆಗೆ ಈ ಬಾರಿ ಕಳೆಗುಂದಿದೆ ಎಂದು ತಿಳಿಸಿದರು. ಅದರೊಂದಿಗೆ ಸ್ವಾಮೀಜಿಗಳು ಭಕ್ತರು ಮಾಡಿದ ಮೇಲೆ ಸ್ವಾಮೀಜಿಗಳು ನಾವಿದ್ದರೆ ಅವರು ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಈ ಮಠದ ಭಕ್ತರು ನಡೆದುಕೊಳ್ಳುತ್ತಾರೆ. ಸ್ವಾಮೀಜಿ ತಮ್ಮ ಪ್ರತಿಷ್ಠೆಯನ್ನ ಬಿಟ್ಟು ರಥೋತ್ಸವಕ್ಕೆ ಅಡ್ಡಪಲ್ಲಕ್ಕಿ ಉತ್ಸವಕ್ಕೆ ಅನುವು ಮಾಡಿಕೊಡಬೇಕಿತ್ತು. ನಮಗೆ ಏನು ಗೊತ್ತಿಲ್ಲ, ಪ್ರತಿ ವರ್ಷದಂತೆ ಈ ಬಾರಿಯೂ ರಥೋತ್ಸವ ನಡೆಯುತ್ತದೆ ಎಂದು ಬಂದಿದ್ದೇವೆ. ಮೊದಲೇ ಗೊತ್ತಿದ್ರೆ ಭಕ್ತರೆಲ್ಲ ಒಂದು ಹಂತಕ್ಕೆ ತರುತ್ತಿದ್ದೆವು ಎಂದು ಹೇಳಿದರು. ಸಾಯಂಕಾಲದ ಹೊತ್ತಿಗೆ ಏನಾದರೂ ಚಮತ್ಕಾರದ ರೀತಿಯಲ್ಲಿ ಏನಾದರೂ ನಡೆದು ರಥೋತ್ಸವ ನಡೆಯುತ್ತದೆ ಎಂಬ ಭಾವನೆಯಿಂದ ಕಾಯುತ್ತಿದ್ದ ಭಕ್ತರಿಗೆ ನಿರಾಶೆ ಕಾದಿತ್ತು. ಭಕ್ತರೆಲ್ಲ ರಥೋತ್ಸವದ ಬೀದಿಯಲ್ಲಿ ಬಂದು ಬೇಸರದಲ್ಲಿ ಹೋಗುತ್ತಿರುವ ದೃಶ್ಯ ಕಂಡುಬಂತು. ಕೊನೆಗೆ ಪೊಲೀಸ್ ಇಲಾಖೆ ಒತ್ತಾಯಕ್ಕೆ ಮಣಿದು ಜನರು ಬೇಸರದಿಂದ ರಥೋತ್ಸವದ ಬೀದಿಯಿಂದ ಹೊರನಡೆದು ಕೊನೆಗೆ ಬಂದ ದಾರಿಗೆ ಸುಂಕವಿಲ್ಲ ಎಂಬಂತೆ ಜನ ಬೇಸರದಿಂದ ಜಾತ್ರಾ ಮಾಡುವಂತ ಆಗಿಲ್ಲ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ತಮ್ಮ ಜೀವನವು ನಡೆಸುವ ವ್ಯಾಪಾರಿಗಳಿಗೂ ಕೂಡ ಇದರ ಬಿಸಿ ತಟ್ಟಿತ್ತು. ಇನ್ನು ಮುಂದಾದರೂ ಇಬ್ಬರು ಸ್ವಾಮೀಜಿಗಳು ತಮ್ಮ ತಮ್ಮ ಪ್ರತಿಷ್ಠೆ ಬಿಟ್ಟು ಸಮಾಜಕ್ಕಾಗಿ ಏನು ಮಾಡಬೇಕು ಅದನ್ನ ಮಾಡಲಿ ಎಂದು ಸಾರ್ವಜನಿಕರು ಮನವಿ ಮಾಡಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
Badami taluk Hebballi ಅವರು ಈ ಜಾತ್ರೆಗೆ ಅಂತ ಬಂದ್ವಿ. ಇದು ಗದಗಿನ ಶಿವಾನಂದರ ಮಠದ ಸ್ವಾಮಿಗಳದ್ದು. ಇದು ಮೊದಲಾಗಿದ್ದ ನಾವು ಹಿಂದೆ ಹಿರಿಯರು ನಡ್ಕೊಂಡು ಬಂದ್ವಿ, ಈಗ ನಾವು ನಡ್ಕೊಂತ ಬಂದ್ವಿ. ಮತ್ತು ಇವಾಗ ಇವರು ತಾವು ತಾವು ಅಜ್ಜಾರ ಅಜ್ಜಾರ ಜಗಳ ಮಾಡಿ ಈಗ ಅವ್ರ ಹತ್ರ ಕುಂತು ಇವ್ರ ಹತ್ರ ಕುಂತು ಗೌರ್ಮೆಂಟ್ದವ್ರು ಅದನ್ನು ಬಂದು ಇಡಿಸಿಬಿಟ್ರು, ಇದು ಬೇಡ ಜಗಳ ಅಂತೇಳಿ. ಇದು ಅವ್ರ ಮಠಗಳು ಅಲ್ರಿ, ಇದು ಅಜ್ಜಾರ ಮಠಗಳಲ್ಲ, ಇದು ಭಕ್ತರ ಮಠಗಳು. ಈಗ ಭಕ್ತರು ನಾವು ಒಂದು ದೇವ್ರಿಗೆ ಬೇಕು ಅಂತ ಒಂದು ಮಠ ಮಾಡ್ಕೊಂಡು ಅದಕ್ಕೊಂದು ಗುರು ಬೇಕಂತ ಗುರು ಮಾಡಿರ್ತೀವಿ. ಇವ್ರ ಗುರುನ್ಯಾಗನ ಇವ್ರು ಇಬ್ಬರಿಗೂ ಮೂರು ಮಂದಿ ಗುರು ಕೂಡಿ ತಾವು ತಾವು ಜಗಳ ಮಾಡಿ ಹೊಳ್ಳಿ ಇವ್ರು ತಮ್ಮ ಜಗಳಿದ್ರೆ ಭಕ್ತರನ್ನ ಕರಿಬೇಕ್ರಿ, ಒಂದು ಮೀಟಿಂಗ್ ಇಟ್ಕೊಂಡು ಕರ್ನಂದ್ರೆ ಆಗ ಒಟ್ಟರು ಭಕ್ತರು ಯಾವುದೊಂದು ತೀರ್ಮಾನ ಮಾಡ್ತಾರೆ, ಒಂದು ಆರಿಸ್ತಾರ, ನಮಗೆ ಗುರು ಇವ ಇರ್ಲಿ ಇವ ಬೇಡ ಅಂತೇಳಿ. ಇವರು ತಾವು ತಾವು ಇದನ್ನ ಮಾಡ್ಕೊಂಡು ಒಮ್ಮೆ ಇದು ಜಾತ್ರೆನ ಬಂದಿಟ್ಟನಂದ್ರೆ ಇದು ಭಕ್ತರಿಗೆ ಭಾಳ ದುಃಖ ಆಗೈತ್ರಿ, ಅನ್ಯಾಯ ಆಗೈತಿ ಇದು.
ಮುರಿದು ಬಿಟ್ಟಾರ್ರಿ. ಇದು ಹಿಂದೆ ತಲೆ ತಲೆಯಾಂತರ ಬಂದಂಥದ್ದು ಇದು ರೀ. ಇದು ವರ್ಷ ಜಾತ್ರೆ ಈ ಸಲ ಬಂದ್ ಆಗೋತು. ಈಗ ಬಂದು ನಾವು ನೋಡಿದ್ವಿ ಇದನ್ನೆಲ್ಲ ಆಕಾರನ ಹೋಗಿ ಅಲ್ಲಿ ಆ ದೊಡ್ಡ ಅಜ್ಜರಿಗೆ ಭೇಟಿ ಆದ್ವಿ. ಹಿಂಗೈತಪ್ಪ ಹಿಂಗಾಗೈತಿ, ಬಂದು ಊಟ ಮಾಡಿರಿ ಹೋಗ್ರಿ ಅಂತ ಹೇಳಿದ್ರು. ಮತ್ತು ಇದಕ್ಕೆ ನೀವು ಮೊದಲ ಒಂದು ತಿಂಗಳ 15 ದಿನ ಮುಂದಿದ್ದಾಗ ಇಡೀ ಭಕ್ತರನ್ನ ಕರೆಸಿಬಿಟ್ಟಿದ್ರು ಅಂದ್ರೆ ಭಕ್ತರಲ್ಲಿಂದನ ಮಠ ಭಕ್ತರು ಹೇಳ್ತಿದ್ರು ಇಂಥವು ಬೇಕು ಇಂಥವು ಬೇಡ ಅಂತೇಳಿ. ಅಲ್ಲೆಲ್ಲ ಬಹಿರಂಗ ಆಗಿ ಹೋಗ್ತಿತ್ತು. ಈಗ ತಮ್ಮ ತಮ್ಮ ಇದ್ರೊಳಗೆ ಈಗ ಎಲ್ಲದು ಬಂದು ಹಿಡಿಸಿ ಭಕ್ತರು ಬಂದರು ಹೋಗೋದಾತು, ಬರೀ ಉಸಿರುಗಳ. ಈಗ ಹೌದ್ರಿ ಹೌದ್ರಿ.
ಸಭೆ ಆಗೋದ್ರಿಂದನ ಗಲಾಟೆ.
ಈಗ ಇದನ್ನ ನಾವು ಏನಾರು ಮಾಡೋಕೆ ಆಗೋದಿಲ್ಲ ರೀ. ಇದು ಎಲ್ಲ ಇಡೀ ಭಕ್ತರದ್ದು ಇದು. ಈಗ ಈ ಹೊತ್ನ್ಯಾಗ ಇನ್ನು ಏನು ಇಡೀ ಭಕ್ತರು ನಾವು ಕೂಡ್ತೀವಿ.
ಇವತ್ತು ಏನೇನು ಬಂದೈತ್ರಿ ಇವತ್ತು?
ಇವತ್ತು ಪಲ್ಲಕ್ಕಿ ಹಾಕಿತ್ತು ರೀ. ನಿನ್ರಂತೆ ಇದು ರೀ ಜಾಗರಣೆ ಅದು ಬಂದಾತ್ರಿ. ಒಳ್ಳೆ ಇವತ್ತು ಪಲ್ಲಕ್ಕಿ ಹಾಕಿತ್ತು ಅದು ಬಂದಾತ್ರಿ. ಈ ಜಾತ್ರೆ ತೇರು ಅದು ಬಂದಾತು. ಮತ್ತು ಇನ್ನೇನೈತ್ರಿ ಇಲ್ಲೇ ಏನೋ ವರ್ಷಕ್ಕೊಮ್ಮೆ ಯಾವುದೋ ಅಲ್ಲಿ ಒಂದು ಕುಟುಂಬ ಸರಿತ ಎಲ್ಲರೂ ಬಂದು ನಾವೊಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತಿದ್ವಿ. ಅಜ್ಜರಿಗೆ ಭೇಟಿ ಹಾಕಿದ್ವಿ, ತೇರು ಉತ್ತೈತಿ ಹೋಗ್ತಿದ್ವಿ, ನಕ್ಕೊಂತ ಆಡ್ಕೊಂತ ಹೋಗ್ತಿದ್ವಿ. ಇದು ಏನಿಲ್ಲ ನೋಡ್ರಿ, ಗಂಟು ಮಕ್ಕ ಹಾಕೊಂಡು ಏನಿಲ್ಲ ಅನ್ನೋ ಹಂಗೆ ಹೋಗಿದಾತು. ಯಾರ್ದ್ರಿ ಇದು? ಅವ್ರದ್ದೇನು ಅಲ್ಲ, ಇದು ನಮ್ಮದೇ. ಇದು ನಮ್ಮ ಮಠ, ನಮ್ಮಿದು. ನಾವು ಇಷ್ಟು ಸುಮ್ಮನೆ ಕುಂತು ಇಷ್ಟು ಆತು ನೋಡ್ರಿ. ಭಾಳ
ಪೊಲೀಸ್ ಭದ್ರತೆ ಒಳಗೆ
ಇದು ಕಾವಲು ಹತ್ತಿದ. ಈಗ ಭಾಳ ನಿಂದ್ರಂಗಿಲ್ಲ ನಾವು. ಈಗ 3 ಮಂದಿ 4 ಮಂದಿ ಅದು ಜಾರಿ ತಂದಾರೆ. ಅದು ಯಾವ್ದು ಇದು ಒಂದು ಪಾರ್ಟಿ ಹ್ಞೂ ರೀ ಅಂಥದ್ದು. ಈಗ ನಾವು ಏನ್ರ 4 ಮಂದಿ ಭಕ್ತರು ಅಲ್ಲಿ ಏನ್ರ ಕೇಳಕ್ಕೆ ಹೋಗಿ ಈಗ ತೇರು ಹೇಳ್ತೀವಿ ಅಂದ್ರೆ ಆಗೋದಿಲ್ಲ ರೀ. ಇದಕ್ಕೆ ಸಾವಿರಾರು ಮಂದಿ ಸಾವಿರಾರು ಹಳ್ಳಿ ಕೂಡ್ಯಾವ್ರಿ. ಒಬ್ರದ್ದು ಅಲ್ರಿ ಇದು ಮಠ, ಎಲ್ಲ ಭಕ್ತರದೈತಿ.
ಈಗ ಏನ್ ಅನ್ಸುತ್ತೆ ಸರ್ ಜಾತ್ರೆ ಬಂದಾಗಿದ್ದಕ್ಕೆ?
ಮತ್ತು ಈಗ ಏನು ಬಂತ ಅನ್ನಕ್ಕೇನು ಬಿಡ್ರಿ. ಮತ್ತು ಇದು ಎಲ್ಲ ಜನರು ನಾವು ರೈತರು ಮೊದಲ ಇದು ಅಷ್ಟು ಭಕ್ತರು ಕೂಡಿದ್ವಿ ಅಂದ್ರೆ ಜಾತ್ರೆ ತೇರು ಎಳ್ದು ಬಿಡ್ತೈತ್ರಿ. ನಾವು ಗೌರ್ಮೆಂಟ್ನು ಕೇಳ್ತಿದ್ದಿಲ್ಲ, ಯಾವುದು ಕೇಳ್ತಿದ್ದಿಲ್ಲ. ಹೋರಿ ನಮ್ಮದು ರವಿ ರೆಡ್ಡಿ ನವಳ್ಳಿ.
ನಾವು ಬದಾಮಿ ತಾಲೂಕು ಹೆಬ್ಬಳ್ಳಿ ಗ್ರಾಮದಿಂದ ಬಂದೀವಿ. ನಾವು ಶಿವಾನಂದ ಪರಂಪರೆಯಿಂದ ಬಂದವರು. ಇದನ್ನು ಇಬ್ಬರು ಜಗಳಾಟ ನೋಡಿ ನಮ್ಮ ಭಾಳ ಭಕ್ತರಿಗೆ ನೋವಾಗೈತಿ.
ಯಾರ್ಯಾರು ಯಾರು ಜಾಗ
ಯಾರ್ಯಾರ ಸ್ವಾಮಿಗಳವ್ರೆ, ಮತ್ತಾರೇ ನಾವು ಮಾಡಿದ ಸ್ವಾಮಿಗಳಾಗ್ಯಾರ ಅವರು, ಭಕ್ತರಿಂದ ಸ್ವಾಮಿಗಳು ಅವರು. ಅವರು ಏನಾರ ತಂದು ದುಡಿದು ಇಲ್ಲಿ ಗಳಿಸಿ ಮಾಡಿಲ್ಲ ಇದು ಮಠ. ಭಕ್ತರಿಂದ ಕೂಡಿಸಿ ಮಾಡಿದ್ದ ಮಠ. ಅವ್ರ ಸಂಬಂಧ ಈ ಪರಂಪರೆಯನ್ನು ಮುಗ್ಗಿಸ್ಬಿಟ್ರು.
ಏನೇನು ಮುಗಿಸಿದ್ರಿ?
ಇತ್ತೆಲ್ಲ ಪಲ್ಲಕ್ಕಿ ಜಾತ್ರೆ ಪಲ್ಲಕ್ಕಿ ಉತ್ಸವ ಎಲ್ಲ ಜನಾಂಗ ಕೂಡಿ ಎಲ್ಲ ಸಂತೋಷದಿಂದ ಮಾಡೋದು ಹೋಗಿ ಮುಗ್ಗಿಬಿಡ್ತಿ. ಅದು ಕಾಲ ಕಾಲಾಂತರ ಬಂದತ್ತದ.
ಇತಿಹಾಸದೊಳಗೆ ಒಮ್ಮೆ
ಒಮ್ಮೆ ಆಗಿಲ್ಲ, ಒಮ್ಮೆ ಆಗಿಲ್ಲ. ಇದು ಭಾಳ ನಮಗೆ ನೋವಾಗೈತಿ.
ನೋಡ್ರಿ, ಇತಿಹಾಸದೊಳಗೆ ಒಮ್ಮೆ ಬಂದಾಗಿಲ್ಲ.
ಒಮ್ಮೆ ಬಂದಿಲ್ಲ ಅದು, ಒಮ್ಮೆ ಆಗಿಲ್ಲ ಇದು ಹಿಂಗೆ ಪರಿಸ್ಥಿತಿ. ಎಷ್ಟು ಜಗಳ ಬಂದರೂ ಪರಿಹಾರ ಮಾಡಿಕೊಂಡು ಒಂದು ಪಲ್ಲಕ್ಕಿ ತೇರು ಒಟ್ಟ ನಿಲ್ಸಿದ್ದಿಲ್ಲ.
ಈ ವರ್ಷ
ಈ ವರ್ಷ ಇದು ಮತ್ತು ನಿನ್ನ ನೋಡ್ರಲ್ಲ ನೀವು,
ಏನೇನು ಬಂದ್ ಮಾಡ್ರಿ ಇವತ್ತು?
ಅದ ಮಾಡ್ರಲ್ಲ, ಇಲ್ಲ ಪಲ್ಲಕ್ಕಿ ಬಂದ್ ಮಾಡ್ರ, ತೇರು ಬಂದ್ ಮಾಡ್ರ, ಜಾಗರಣೆ.
ಜಾಗರಣಿ ಬಂದ್.
ಅದು ವರ್ಷ ಮೇನ್ ಇರೋದು ಇದು ಶಿವರಾತ್ರಿ ಎಲ್ಲ ಸ್ವಾಮಿಗಳು ಎಲ್ಲರ ಬಗ್ಗೆ ಹೇಳೋದ್ರ ಭಕ್ತರು ಪಾವನ ಆಗೋದು ಅವತ್ತ, ಅದು ಬಂದಾಗೈತಿ. ಮತ್ತೆಲ್ಲ ಬಂದಾಗೈತಿ, ಏನೈತಿ ಇಲ್ಲಿ?
ಅಲ್ಲ, ಈಗ ನೀವು ಭಕ್ತರ ಕೂಡಿ.
ಭಕ್ತರು ಬಂದ್
ಹೌದ್ರಿ, ನಮ್ಮ ಮುನ್ಸೂಚನೆ ಕೊಡ್ಬೇಕು, ಎಲ್ಲ ಭಕ್ತರನ್ನ ಕರೆಸ್ಬೇಕು, ಎಲ್ಲ ಹಳ್ಳಿಗಳ ಭಕ್ತರನ್ನ ಕರಿಬೇಕು. ಕರೆದು ಹಿಂಗಾಗೈತಿ, ಹಿಂಗಿಲ್ವ ಸಮಸ್ಯೆ, ಇದಕ್ಕೇನು ಪರಿಹಾರ ನೀವು ಅನ್ಬೇಕು. ಅದಕ್ಕೆ ಭಕ್ತರು ಕೇಳ್ತಾರ, ಪರಿಹಾರ ಸಿಗುತ್ತೆ ಅದಕ್ಕೆ.
ಅಲ್ಲ ಈಗ
ಹೌದಲ್ರಿ, ನಮ್ಮ ಮೊದಲ ಮುಂಚೆ ಗೊತ್ತಿಲ್ಲಲ್ರಿ ಇದು, ಮೊದಲು ಗೊತ್ತಿಲ್ಲ ಇದು.
ಈಗಿನ ಮ್ಯಾಗ ಸಾವಿರಾರು ಹಳ್ಳಿ
ನಾವು ಬರ್ಬೇಕಾ ಜಾತ್ರೆಯಿಂದ ಬಂದೀವಿ,
ಅಲ್ಲ ಬಿಡ್ರಿ.
ಅಲ್ಲ,
ಅದು ಏನೈತೆ ಅಂತ ಗೊತ್ತಿಲ್ಲ ರೀ. ಅವ್ರವ್ರ ಅದು ಏನು ಮಾಡಿದ್ರೆ ನಾವು ಅಲ್ಲೇ, ಇವ್ರು ಇಲ್ಲೇ, ಅದು ಏನು ಸಂಬಂಧ ಮಾತು.
ಈಗ ಅಲ್ಲ, ಈಗ ನೀವು ಭಕ್ತರು ಕೂಡಿ ಸ್ವಾಮಿಗಳು ಬಿಟ್ಟು ರಥ ಎಳಿಬೋದಲ್ಲ ಅಂತ ನೀವು ಮನಸ್ಸು ಮಾಡಿದ್ರಲ್ಲ.
ಆಗತ್ತೆ ರೀ. ಮತ್ತು ಸೆಕ್ಷನ್ ಹಿಂಗೆ ತೊಗೊಂಡ್ರಲ್ಲ, ಇಲ್ಲಿ ಏನು ಮಾಡೋಕ್ಕಾಗತ್ತ?
ಏನ್ ಸೆಕ್ಷನ್ ಹಾಕ್ಯಾರ್ರಿ?
ಪಾರ್ಟಿ ಸೆಕ್ಷನ್ ಏನೇ ತೊಗೊಂಡ್ರಲ್ಲ, ಹಾಂ, ಗುಂಪು ಗುಡ್ಕೊ ಇದಿಲ್ಲ,
ಹೇಳ್ರಿ.
ಇದು ಆಗಿನ ಮೊದಲ ಭಕ್ತರು ಕುಡ್ಸಿದ್ರೆ ಇನ್ನೂ ಒಂದು ದಾರಿ.
ಹೇಳ್ರಿ.
ಗುಡ್ಸಿನ ಪರಿಹಾರ ಇತ್ತು. ಇಷ್ಟರು ಭಕ್ತ ಕುಡಿದ್ರೆ ಒಂದು ಪರಿಹಾರ ಸಿಗ್ತಿತ್ತು.
ಪೊಲೀಸ್ ಭದ್ರತೆ ಮಾಡ್ರಿ.
ಹ್ಞೂ ರೀ, ಮತ್ತೆ ಐತಲ್ರಿ, ಮತ್ತೆ ಪದ್ಧತಿ ಐತಲ್ರಿ, ಏನು ಮಾಡೋಂಗಿಲ್ಲ.
ಹೇಳ್ರಿ, ಪೊಲೀಸ್ ಭದ್ರತೆ ಮಾಡ್ರ. 144 ಜಾರಿ ಹೇಳ್ರಿ.
120 ಇದು ಜಾರಿ.
ಈಗ ಪೊಲೀಸ್ ಭದ್ರತೆ ಮಾಡ್ರ 144.
ಏನು ಇರ್ಬೇಕ್ರಿ ಮತ್ತೆ ಅದು ರಾಜಕೀಯ ಬಂತ ಒಟ್ಟನ ಮಠದಲ್ಲಿ ಈ ಮಠದಾಗ ರಾಜಕೀಯ ಇದ್ದಿದ್ದಿಲ್ಲ. ಈಗ ರಾಜಕೀಯ ಬೆರ್ತ ಗೊಡ್ಗೆದ್ದು ಹೋಗೈತಿ. ಇಷ್ಟ ಏನು ನೋವಾಗೈತ್ರಿ, ಏನು ಮಾಡೋಕ್ಕಾಗತ್ತ?
ಈ ಭಕ್ತರಿಗೆ ಏನಾಗತ್ತೆ ರೀ?
ಸುಮ್ಮ ಬರ್ತೀವಿ, ಸಾ ಮಾಡ್ತೀವಿ, ಹೋಗ್ತೀವಿ, ಇಷ್ಟ ಕೆಲಸ.
ಈ ಸ್ವಾಮಿಗಳು ಮಾಡಿದಕ್ಕೆ ಭಕ್ತರಿಗೆ ಭಾಳ ನೋವಾಗೈತೆ.
ಹೌದ್ರಿ.
ಅಲ್ಲ, ಸ್ವಾಮಿಗಳಾದಂಥವ್ರ ಹಿಂಗ್ ಮಾಡಿದ್ರೆ ಹೆಂಗಂತ?
ಅಲ್ರಿ, ಯಾವ್ದು ಅವ್ರು ಭಕ್ತರ್ಲಿಂದಾನ ಆಗೈತ್ರಿ.
ಈಗ ಇವ್ರು ಇವ್ ಆಗ್ಬೇಕಾದ್ರೆ ಭಕ್ತರಿಂದ ಆಗ್ಯಾರ ಇವರು. ಏನು ಇವ್ನು ದುಡಿದು ತಂದು ಇಲ್ಲಿ ಮಠ ಮಾಡಿಲ್ಲ ಇವರು.
ಅವ್ರ ಮಠ ಏನ್ ನಮ್ಮನ್ನ ಭಕ್ತರು ಕರ್ದಾರನ್ರಿ? ಅವ್ರು ಅಜ್ಜಾರ ಇಲ್ಲ,
ಅಲ್ಲ, ಈಗ ಸಮಾಜ ತಿದ್ದುವಂತ ಸ್ವಾಮೀಜಿಗಳ
ಭಕ್ತರ್ಲಿಂದನ ಮಠ, ಇಲ್ಲಿಂದ ಗುರುಗಳು
ಭಾಳ ನೋವಾಗೈತ್ರಿ ಅದು ಭಕ್ತರಿಂದ.
ಒಂದ್ ನಿಮಿಷ
ಹ್ಞೂ,
ಮತ್ತ ಅಂತ ಕುಂತ ಇವ್ರು.
ಹೇಳ್ರಿ, ಸಮಾಜ.
ಅವರು ಹೇಳ್ತಾರೆ.